ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಸೊ ಅದೇ ರೀತಿ ನಾನು ಕ್ಷಮೆ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಯಾಕಂತ ಹೇಳಿದ್ರೆ ಸ್ವಲ್ಪ ನಿಮ್ಮನ್ನು ಕಾಯಿಸಿದ್ದೀವಿ ನಾವು. ಕೆಲವೊಂದು ಇಮಿಡಿಯೇಟ್ ಆಗಿ ನಾವು ಈ ಒಂದು ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿದಂಥ ಕಾರಣದಾಗಿ ಕೆಲವೊಂದು ಸ್ವಲ್ಪ ಡಿಲೇ ಆಗಿರ್ಬೋದು. ಸೊ ಅದಕ್ಕೋಸ್ಕರ ದಯವಿಟ್ಟು ಸಾರಿ. ಸೊ ಅದೇ ರೀತಿ ನಾ ನನ್ನ ಹೆಸರು ಬಂದ್ಬಿಟ್ಟು ಕಿಶನ್ ಭಟ್ ಅಂತ ಹೇಳ್ಬಿಟ್ಟು. ಸೊ ಈ ಕಂಪನಿಯ one of the one of the director ಆಗಿದ್ದೀನಿ ನಾನು. ಅದೇ ರೀತಿ ಆ, ಬೆಂಗಳೂರು ಫರ್ಮನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಇವತ್ತು ನಾವು ಆ, ಈ ಪ್ರೆಸ್ ಮೀಟ್ ಕರೆದಿರುವಂಥ ಕಾರಣ ಆಗಿರ್ಬೋದು, ಇವತ್ತು ನಾವು ಏನು ಏನು ಡಿಸ್ಕಸ್ ಮಾಡ್ಲಿಕ್ಕೆ ಹೊರಟಿದ್ದೀವಿ ಆ ವಿಷಯನ my friend and also part business partner, ನಮ್ಮ ಡ್ರೀಮ್ ಡೀಲ್ ಗ್ರೂಪ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಮೊಹಮ್ಮದ್ ಸುಹೇಲ್ ಅವರು ಇದನ್ನು ಟೇಕ್ ಓವರ್ ಮಾಡ್ತಾರೆ. ಅದೇ ರೀತಿ ನಿಮ್ಗೆ ಬೇಕಾದಂಥ ಪ್ರತಿಯೊಂದು ಪ್ರಶ್ನೆಗೆ ಅವರು ನಿಮಗೆ ಕ್ಲಾರಿಟಿ ಕೊಡಲಿಕ್ಕೆ ಇಷ್ಟಪಡ್ತಾರೆ. So over to you.
S, ಧನ್ಯವಾದಗಳು. ಆ, ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಅದೇ ರೀತಿ ನಮ್ಮ ಈ ಒಂದು ಏನು ಹೇಳ್ತೀವಿ, ಈ ಒಂದು ಪ್ರೆಸ್ ಮೀಟನ್ನು ಆಲಿಸ್ತಿರುವಂಥ ಎಲ್ಲ ಗ್ರಾಹಕರಿಗೂ ಕೂಡ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಮೊದಲನೇದಾಗಿ ಒಂದು ವಿಚಾರದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೋಸ್ಕರ, ಹೆಚ್ಚಿನ ವಿವರಣೆ ನೀಡಲಿಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಬಿಸ್ನೆಸ್ ಮಾಡೆಲ್ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂಡ್ ಅದು ಲೀಗಲ್ ಆಗಿ ಯಾವ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮುಂಚೆ ಆ, ನಿನ್ನೆ ನಡೆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಇದು ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನಿನ್ನೆ ಆ, ತಾರೀಕು ಹದಿನೆಂಟು ನಮ್ಮ ಆ, ದಾವಣಗೆರೆ ಬ್ರಾಂಚ್ ಆಫೀಸ್ ಓಪನಿಂಗ್ ಇತ್ತು. ಆ ಒಂದು ಓಪನಿಂಗ್ ಸೆರೆಮನಿಗೆ ನಾವು ತೆರಳಿದ್ವಿ, ನಾನು ಕೂಡ ಆ, ತೆರಳಿದ್ದೆ. ಈ ಒಂದು ಓಪನಿಂಗ್ ಸೆರೆಮನಿ ಆದಂಥ ಸಂದರ್ಭದಲ್ಲಿ ನಾವು ಬರುವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಾದ್ಯಂತ ಡ್ರೀಮ್ ಡೀಲ್ ಗ್ರೂಪ್ಗೆ ಹದಿನೈದಕ್ಕೂ ಹೆಚ್ಚು ಬ್ರಾಂಚ್ ಆಫೀಸ್ಗಳಿದೆ. ಅದು ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ, ಕೋಲಾರ, ಭಟ್ಕಳ, ಬೆಳ್ತಂಗಡಿ, ಇನ್ನು ನಾನಾ ಭಾಗಗಳಲ್ಲಿ ಡ್ರೀಮ್ ಡೀಲ್ ಗ್ರೂಪ್ನ ಬ್ರಾಂಚ್ ಆಫೀಸಸ್ಗಳಿವೆ. ಸೊ ಈ ಬ್ರಾಂಚ್ ಆಫೀಸಸ್ಗಳಲ್ಲಿ ನಾವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತೇವೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ. ಈ ಒಂದು ಆ, ಹದಿನೈದು ಬ್ರಾಂಚ್ ಆಫೀಸ್ ಇರುವಂತ ಈ ಒಂದು ಕಂಪನಿಯನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದಕ್ಕೂ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಅದರಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಆಪರೇಷನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಪ್ರಾಡಕ್ಟ್ ಸೋರ್ಸಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಡಿಜಿಟಲ್ ಮಾರ್ಕೆಟಿಂಗ್ ಟೀಮ್ ಬೇರೆ ಇರುತ್ತೆ, I T team ಬೇರೆ ಇರುತ್ತೆ. ಇದೇ ರೀತಿ ಎಲ್ಲದಕ್ಕೂ ಒಂದೊಂದು ಸೆಪರೇಟ್ ಟೀಮ್ ಅನ್ನ ನಾವು ಸೆಟ್ ಮಾಡಿರ್ತೀವಿ. ಸೊ ಇಲ್ಲಿ ನಮ್ಮ ಆ, ಈ ಒಂದು ಸೆಟ್ ಮಾಡಿದಂತ ಈ ಒಂದು ಟೀಮ್ ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ನಿನ್ನೆ ನಾವು ಒಂದು ಡ್ರಾ ಅನ್ನ ನೀಡಿದ್ವಿ, ಒಂದು ಗಿಫ್ಟ್ ಅನ್ನ ನಾವು ಆ, ನೀಡ್ತೀವಿ. ಪ್ರತಿ ತಿಂಗಳು ಗಿಫ್ಟ್ ಅನ್ನ ನೀಡ್ತೀವಿ ನಮ್ಮ ಪ್ರಾಡಕ್ಟ್ ಪ್ರಮೋಷನ್ಗೋಸ್ಕರ. ಆ ಗಿಫ್ಟ್ ಅನ್ನ ನೀಡುವಂತ ಸಂದರ್ಭದಲ್ಲಿ ಆ ಒಂದು ಗಿಫ್ಟ್ ಅನ್ನ ನೀಡುವಂತ ಒಂದು ರೀತಿ ವಿಧಾನ ಏನಿದೆ, ಒಂದು ಡ್ರಾ ಮೂಲಕ ಜನರಿಗೆ ಪಾರದರ್ಶಕವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಲೈವ್ ನೀಡುವುದರ ಮುಖಾಂತರ ನಾವು ಅದನ್ನು ತೋರಿಸ್ತೀವಿ. ಸೊ ಆ ಒಂದು ತೋರಿಸುವಂತ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಾವು ಒಂದು ತಂಡಕ್ಕೆ ಅದರ ಒಂದು ಆ, ಜವಾಬ್ದಾರಿಯನ್ನ ವಹಿಸಿದ್ವಿ. ಆ ತಂಡದವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಆ, ಗಮನಕ್ಕೆ ಬರದಿರುವ ಹಾಗೆ ಅವರು ಇಬ್ರು, ಅದರಲ್ಲಿ ಉಬೈದ್ ಮತ್ತೆ ಹರ್ಷಿತ್ ಎಂಬಂತ ಇಬ್ರು ವ್ಯಕ್ತಿ ಇಬ್ರು ನಮ್ಮ ಕೆಲಸದವರು ಅವ್ರೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಏನ್ ಮಾಡಿದ್ದಾರೆ, ಚೀಟಿಂಗ್ ಅನ್ನ ಮಾಡಿದ್ದಾರೆ. ಅಲ್ಲಿ ಮೋಸವನ್ನ ಮಾಡುವಂತ ಕೆಲಸ ಅವರಿಂದ ನಡೆದಿದೆ ಅನ್ನುವಂಥದ್ದು ನಮಗೆ ಲೇಟರ್ ಆನ್ ಬೆಳಕಿಗೆ ಬಂತು. ಯಾಕಂತ ಹೇಳಿದ್ರೆ ನಾವು ಲೈವ್ ನೋಡಿದಂತ ಸಂದರ್ಭದಲ್ಲಿ ನಮಗೆ ಕೆಲವು ಗ್ರಾಹಕರು ಕರೆ ಮಾಡಿದ್ರು, ಈ ತರ ಈ ತರ ಏನೋ ಅಲ್ಲಿ ಸೆಟ್ಟಿಂಗ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಅದನ್ನು ನೋಡಿದ ತಕ್ಷಣ ನಾವು ಬಂದ್ವಿ, ಎಂಕ್ವೈರಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ನಾವೇನು ಮಾಡ್ಲಿಲ್ಲ, ನಾವು ಜಸ್ಟ್ ಫೋನ್ ಬಂದಿತ್ತು, ಅದಕ್ಕೆ ನಾವು ನಮ್ಮ ಕಿಸೆಗೆ ಕೈ ಹಾಕಿರುವಂತದ್ದು ಅಂತ ಅವ್ರು ಹೇಳಿದ್ರು. ಆದ್ರೆ ನಾವು ಆ ತಕ್ಷಣವೇ ಅದು ಏನೋ ಮೋಸ ಮಾಡಿದ್ದಾರೆ ಇವರು ಅಂತ ನಮ್ಮ ಕಂಪನಿಯ ಕಡೆಯಿಂದ ಯಾವುದೇ ರೀತಿ ಮೋಸ ಆಗಿಲ್ಲ. ಆದ್ರೆ ನಮ್ಮ ಸಿಬ್ಬಂದಿಗಳು, ನಮ್ಮ ತಂಡದವರು ಯಾರಿದ್ದಾರೆ ಅವರ ಕಡೆಯಿಂದ ಏನೋ ಮೋಸ ಆಗಿದೆ ಅನ್ನುವಂತ ಒಂದು ಅನುಮಾನ ಬಂದಿತ್ತು, ಗ್ರಾಹಕರ ಪ್ರಶ್ನೆ ಬಂದಿತ್ತು. ಹಾಗಾಗಿ ಇಮಿಡಿಯೇಟ್ಲಿ ಅರ್ಧ ಗಂಟೆ ಒಳಗಡೆ ಮರು ಡ್ರಾ ಅನ್ನು ಕೂಡ ನಾವು ನಡೆಸಿದ್ದೇವೆ. ಇದರಲ್ಲಿ ಮಹೇಂದ್ರ ತಾರನ್ನ ಉಡುಗೊರೆಯಾಗೂ ಕೂಡ ನಾವು ನೀಡಿದ್ದೇವೆ. ಆ ಈ ಒಂದು ಸಂದರ್ಭದಲ್ಲಿ ಒಂದು ಡ್ರಾ ನಡೆಸಿ ಆದಂತ ಸಂದರ್ಭದಲ್ಲಿ ಇವರ ಮೇಲೆ ನಮಗೆ ಆ ಸ್ವಲ್ಪ ಡೌಟ್ ಬಂತು. ಅದಾದ್ಮೇಲೆ ನಾವು ಆ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಠಾಣೆಗೆ ಇದರ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ಕೊಟ್ವಿ. ಅಲ್ಲಿ ಪ್ರಕರಣವನ್ನ ದಾಖಲಿಸ್ಲಿಕ್ಕೆ ಹೋದ್ವಿ, ಈ ತರ ಈ ತರ ಇವರು ಸಮಸ್ಯೆ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ಅವರು ಹೇಳಿಕೆಯನ್ನ ಕೇಳುವಂತ ಸಂದರ್ಭದಲ್ಲಿ, ಪೊಲೀಸ್ ಅವರು ಕೇಳಿದಂತ ಸಂದರ್ಭದಲ್ಲಿ ಇವರು ಅವರ ವಿಚಾರಗಳನ್ನ ಬಾಯಿ ಬಿಟ್ರು. ಅವರು ಅವರ ಫ್ಯಾಮಿಲಿಯವರಿಗೆ ಅಥವಾ ಅವರಿಗೋಸ್ಕರ ಅವರು ಬೇರೆ ಯಾವುದೋ ಕಂಪನಿಯ ಒಂದು ಆಮಿಷಕ್ಕೆ ಬಲಿಯಾಗಿ ಅಥವಾ ಏನೋ ಒಂದು ವಿಚಾರಕ್ಕೆ ಬಲಿಯಾಗಿ ಅವರು ಸ್ವತಃ ಈ ತಪ್ಪನ್ನ ಮಾಡಿದ್ದಾರೆ ಅನ್ನುವಂಥ ಕಾರ್ಯವನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಅಂಡ್ ಅವರ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಅಂಡ್ ಅದರ ಕಂಪ್ಲೇಂಟ್ ಕಾಪಿ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ನಿನ್ನೆ ರಾತ್ರಿ ಅಂದ್ರೆ ಇವತ್ತು ಬೆಳಗಿನ ಜಾವ ಮೂರು ಗಂಟೆ ಅಷ್ಟೊತ್ತಿಗೆ ನಾವು ಮಂಗಳೂರಿನ ನಮ್ಮ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ನಾವು ಪ್ರಕರಣವನ್ನ ದೂರನ್ನ ನೀಡಿದ್ದೇವೆ. ಅವರು ಇದರ ತನಿಖೆಯನ್ನ, ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಇದರಲ್ಲಿ ಇದರಲ್ಲಿ ಪ್ರಾಪರ್ ಆಗಿ ಕ್ಲಿಯರ್ ಆಗಿ ಅವರು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅವರ ಕೈಯಿಂದನೇ ತಪ್ಪಾಗಿದೆ, ಕಂಪನಿಯ ಯಾವುದೇ ಇದರಲ್ಲಿ ಕೈವಾಡ ಇಲ್ಲ, ಕಂಪನಿಯ ಒಂದು ಡಿಪಾರ್ಟ್ಮೆಂಟ್ ನಮಗೆ ಕೊಟ್ಟಿರುವಂತ ಜವಾಬ್ದಾರಿಯನ್ನ ಅವರು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಅನ್ನುವಂತ ಒಂದು ಮಾತನ್ನ ಅವರು ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅದರ ಬರವಣಿಗೆಯಲ್ಲೂ ಕೂಡ ಅವರು ನೀಡಿದ್ದಾರೆ. ಹೆಚ್ಚಿನ ತನಿಖೆ ನಡೆಸುವುದಾಗಿ ಠಾಣಾಧಿಕಾರಿಗಳು ನಮಗೆ ತಿಳಿಸಿದ್ದಾರೆ, ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಅದೇ ರೀತಿ ಅವರು ಕೊಟ್ಟಿರುವಂತಹ ಹೇಳಿಕೆ, ಆ ಲೆಟರ್ ಕೂಡ ಇದೆ ನಮಗೆ ಕೊಟ್ಟಿರುವಂತ ಹೇಳಿಕೆ. ಅದೇ ರೀತಿ ಆ ಅಧಿಕಾರಿಗಳಿಗೂ ಕೂಡ ಬೇರೆ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಸೊ ಅದೇ ರೀತಿ ಈ ಈ ಒಂದು ವಿಚಾರ ತಿಳಿದಂತ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಕಂಪನಿ ಅವರ ಮೇಲೆ ಆಕ್ಷನ್ಸ್ ತೆಗೆದಿದೆ, ಅವರನ್ನ ಟರ್ಮಿನೇಟ್ ಮಾಡಿದೆ. ಇಬ್ಬರು ವ್ಯಕ್ತಿಗಳು, ಇದರಲ್ಲಿ ಹರ್ಷಿತ್ ಮತ್ತೆ ಉಬೈದ್ ಅನ್ನುವಂತ ಇಬ್ಬರು ವ್ಯಕ್ತಿಗಳನ್ನು ಕೂಡ ಡ್ರೀಮ್ ಡೀಲ್ ಗ್ರೂಪ್ ಟರ್ಮಿನೇಟ್ ಮಾಡಿದೆ, ಅವರನ್ನ ಡಿಸ್ಮಿಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಅವರು ಅನ್ಎಥಿಕಲ್ ಆಕ್ಟಿವಿಟಿ ಮಾಡಿದ್ದಾರೆ, ಕಂಪನಿಯ ಕಂಪನಿಗೆ ಮೋಸವನ್ನ ಎಸಗಿದ್ದಾರೆ, ಕಂಪನಿಯ ಗಮನಕ್ಕೆ ಬರದೆ ಗ್ರಾಹಕರಿಗೆ ಮೋಸ ಮಾಡುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಅವರ ಟರ್ಮಿನೇಷನ್ ಕೂಡ ನಾವು ಲೆಟರ್ನು ಕೂಡ ರೆಡಿ ಮಾಡಿದ್ದೇವೆ. ಸೊ ಇದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇವೆ. ಸೊ ಇದಿಷ್ಟು ನಮ್ಮ ಏನ್ ಹೇಳ್ತೀವಿ ನಿನ್ನೆ ನಡೆದಂತ ಘಟನೆ. ಇದರಲ್ಲಿ ಕಂಪನಿಗೆ ಯಾವುದೇ ರೀತಿಯ ಏನ್ ಹೇಳ್ತೀವಿ, ಕೈವಾಡ ಇಲ್ಲ. ಕಂಪನಿಯ ಸೆಪರೇಟ್ ಸೆಪರೇಟ್ ವಿಂಗ್ ಆಗಿರುತ್ತೆ. ಈಗ ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ನಾವು ಹೇಳುವುದಾದ್ರೆ, ಒಂದು ಬ್ಯಾಂಕ್ ಅಲ್ಲಿ ತುಂಬಾ ಜನ ಎಂಪ್ಲಾಯೀಸ್ಗಳಿರ್ತಾರೆ. ಯಾರೋ ಒಬ್ಬ ಎಂಪ್ಲಾಯಿ ಅಲ್ಲಿ ಏನೋ ದುಡ್ಡನ್ನ ಕಳ್ಳತನ ಮಾಡದ ಅಥವಾ ಮೋಸ ಮಾಡದ ಅಂತ ಬಂದಂತ ಸಂದರ್ಭದಲ್ಲಿ ನಾವು ಇಡೀ ಬ್ಯಾಂಕೇ ತಪ್ಪು ಅನ್ನುವಂತ ಹೇಳುವಂತ ಮಾತು ತುಂಬಾ ಅದು ತಪ್ಪಾಗುತ್ತೆ. ಆ ಒಬ್ಬ ವ್ಯಕ್ತಿ ತಪ್ಪು, ಆ ಇಡೀ ಸಂಸ್ಥೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಲಿಕ್ಕೆ ನಾವು ಅಧಿಕಾರಿಗಳಿಗೆ ಈಗಾಗಲೇ ದೂರನ್ನ ನೀಡಿದ್ದೇವೆ. ಅವರು ಅದನ್ನ ಪರಿಶೀಲಿಸ್ತಾ ಇದ್ದಾರೆ. ಅಂಡ್ ಖಂಡಿತ ಆಗಿರ್ಬೋದು, ಅದೇ ರೀತಿ ಟ್ಯಾಕ್ಸ್ ಆಗಿರ್ಬೋದು, I T R filing ಆಗಿರ್ಬೋದು, ಇದನ್ನೆಲ್ಲವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ಅದನ್ನ ಕೊಡ್ತೀವಿ ಅನ್ನುವಂಥದ್ದು ವಿಚಾರವನ್ನು ನಾವು ಹೇಳ್ತೀವಿ.
ಇದರಲ್ಲಿ ಈಗ ನಿಮ್ಮ ಸ್ಟಾಫ್ಗಳೇ ಎಷ್ಟು ಸಲ ಆ, ಈ ಲಾಟ್ರಿ ಸಿಸ್ಟಮ್ ಅನ್ನು ಮಾಡಿದ್ದಾರೆ?
ಸ್ಟಾಫ್ಗಳು ಅಪ್ರಾಕ್ಸಿಮೇಟ್ಲಿ ಒಂದು ಐದರಿಂದ ಆರು ಸಲ ಮಾಡಿರ್ಬೋದು. ಹೆಚ್ಚಿನ ಸಂದರ್ಭದಲ್ಲಿ ನಾವು ಗ್ರಾಹಕರ ಹತ್ರನೇ ತೆಗಿಸ್ತೇವೆ. ಅದರ ಬಗ್ಗೆ ನಿಮಗೆ ಪುರಾವೆ ನಾವು ಕೊಡ್ತೇವೆ. ಇದಕ್ಕಿಂತ ಮುಂಚೆ ನಾವು ನಡೆಸಿರೋದು. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ನಾವು ಡ್ರಾ ಅಂತಾನೆ ಜನರನ್ನ ಆಕರ್ಷಣೆ ಮಾಡ್ತಾ ಇಲ್ಲ. ನೀವು ನಿಮಗೆ ಡ್ರಾ ಕೊಡ್ತೀವಿ, ದುಡ್ಡು ಕೊಡಿ ಅಂತ ನಾವು ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಸಿಂಪಲ್, ನಮ್ಮ ನೈಂಟಿ ಪರ್ಸೆಂಟ್ ಫೋಕಸ್ ಇರುವಂತದ್ದೇ ನಮ್ಮ ಕೂಪನ್ಗಳ ಪ್ರಮೋಷನ್ಗೆ. ನೋಡಿ, ನಮ್ಮ ಡಿ ಡಿ ಗ್ರ್ಯಾಬ್ ಪ್ಲಾಟ್ಫಾರ್ಮ್ ಇದೆ, ಇದರಲ್ಲಿ ಒಳ್ಳೊಳ್ಳೆ ಪದಾರ್ಥಗಳಿದೆ, ಅದರಲ್ಲಿ ಹತ್ತು ಶೇಕಡ ರಿಯಾಯಿತಿ ಕೂಡ ಕೊಡ್ತೀವಿ. ನೀವು ಅದರ ಕೂಪನ್ಗಳನ್ನ ಖರೀದಿ ಮಾಡಿ. ನೀವು ಕೂಪನ್ಗಳನ್ನ ಖರೀದಿ ಮಾಡಿದ್ರೆ ನಿಮಗೆ ಬೈ ಪ್ರಾಡಕ್ಟ್ ಆಗಿ ನಾವು ಉಡುಗೊರೆಗಳನ್ನ ಕೊಡ್ತೀವಿ. ನೀವು ಉಡುಗ ನೀವು ಉಡುಗೊರೆ ನಿಮಗೆ ನಾವು ಅವರಿಗೆ ಖಾಲಿ ಉಡುಗೊರೆ ಕೊಡ್ತೀವಿ ಅಂತ ನಾವು ದುಡ್ಡು ಯಾರ ಹತ್ರನೂ ತಗೊಳ್ತಾ ಇಲ್ಲ. ಯಾರ ಹತ್ರನೂ ಮನಿ ಕಲೆಕ್ಷನ್ ನೋಡಿ, ಈಗ ದುಡ್ಡನ್ನ ಕಲೆಕ್ಟ್ ಮಾಡುವುದಕ್ಕೆ, ಪಬ್ಲಿಕ್ ಫಂಡ್ ಅನ್ನ ಕಲೆಕ್ಟ್ ಮಾಡೋದಕ್ಕೆ ಕೆಲವೊಂದು ರೂಲ್ಸ್ ಇದೆ. ಬಡ್ಸ್ ಆಕ್ಟ್ ಆಗಿರ್ಬೋದು, ಇರ್ರೆಗ್ಯುಲೇಟೆಡ್ ಡೆಪಾಸಿಟ್ಸ್ ಅಂಡ್ ವಿಡ್ರಾಲ್ಸ್ ಆಗಿರ್ಬೋದು, ಅದೇ ರೀತಿ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಆಗಿರ್ಬೋದು. ಅದೇ ರೀತಿ ಈಗ ನೀವು ಯಾರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದ ನಿಮಗೆ ಸೆಬಿ ಅಪ್ರೂವಲ್ ಬೇಕಾಗುತ್ತೆ, Security Exchange Board of India ಇದರ ಅಪ್ರೂವಲ್ ಬೇಕಾಗುತ್ತೆ. ಅದು ಅಥವಾ ನೀವು ಆರ್ ಬಿ I under ಅಲ್ಲಿ ಎನ್ ಬಿ ಎಫ್ ಸಿ ಆಗಿರ್ಬೇಕು. ನೀವು ಯಾವ್ದಾದ್ರು ಬ್ಯಾಂಕ್ ಆಗಿ ರಿಜಿಸ್ಟರ್ಡ್ ಆಗಿದ್ರೆ ಮಾತ್ರ ನೀವು ಪಬ್ಲಿಕ್ ಇಂದ ದುಡ್ಡು ಕಲೆಕ್ಟ್ ಮಾಡ್ಲಿಕ್ಕೆ ನಿಮ್ಮ ಹತ್ರ ಅವಕಾಶ ಇರುತ್ತೆ. ಆದ್ರೆ ನಾವು ಇದು ಯಾವುದೂ ಅಲ್ಲ. ಆದ್ರೆ ನಾವೇನು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಮುಖಾಂತರ ಕೂಪನ್ ವ್ಯಾಪಾರ ನಾವು ಮಾಡ್ತಿರುವ ಕಾರಣ ನಮಗೆ ಎನ್ ಬಿ ಎಫ್ ಸಿ ಆಗಿರ್ಲಿ ಅಥವಾ ಆರ್ ಬಿ ಐ ಅಪ್ರೂವಲ್ ಆಗಿರ್ಲಿ, ಸೆಬಿ ಅಪ್ರೂವಲ್ ಆಗಿರ್ಲಿ, ಇದರ ಅಗತ್ಯ ಇಲ್ಲ. ನಾವು ಕೂಪನ್ ವ್ಯಾಪಾರದ ಬಗ್ಗೆ ಫೋಕಸ್ ಮಾಡ್ತಾ ಇದೀವಿ, ನಾವು ಡ್ರಾ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ. ಎಸ್
ಈಗ ಈ ಡ್ರಾದಲ್ಲಿ ಇಶ್ಯೂ ಆಗಿದೆ, ಈ ಡ್ರಾ ಅಲ್ಲಿ ನಿಮಗೆ ಕಂಡು ಬಂದಿದೆ ಇಶ್ಯೂ ಆಗಿದೆ ಅಂತ.
ಎಸ್ ಖಂಡಿತ ಖಂಡಿತ
ಸೊ ಇದರ ಮೇಲೆ ಹಿಂದೆ ಕೂಡ ಆದ ಡ್ರಾ ಡ್ರಾದಲ್ಲಿ ಈ ತರ ಇಶ್ಯೂಗಳು ಆಗಿದೆಯಾ ಇಲ್ವಾ ಅಂತ ಏನಾದರೂ ನಿಮ್ಮ ಸಂಸ್ಥೆಯ ಸೈಡಿಂದ ಚೆಕ್ ಮಾಡಲಿಕ್ಕೆ ಉಂಟಾ? ಇಲ್ಲ ಇಲ್ಲಿಗೆ ಬಿಟ್ಟು?
ಖಂಡಿತ ಚೆಕ್ ಮಾಡಿದ್ವಿ ಸರ್ ನಾವು. ಇದು ಸಂಸ್ ಈ ಒಂದು ಈ ಒಂದು ಆದ ತಕ್ಷಣ ಇವರು ಈ ಪರ್ಟಿಕ್ಯುಲರ್ ವ್ಯಕ್ತಿಗಳು ಇದಕ್ಕಿಂತ ಮುಂಚೆ ಎಷ್ಟು ಡ್ರಾ ನಡೆಸೋದನ್ನೆಲ್ಲ ನಾವು ತೆಗೆದು ನೋಡಿದ್ವಿ. ಸೊ ಆ ಸಂದರ್ಭದಲ್ಲಿ ಎಲ್ಲೂ ಕೂಡ ಇಂಥ ಘಟನೆ ನಡೆದು ಬಂದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಡ್ರಾಲು ಕೂಡ ಗ್ರಾಹಕರೆಲ್ಲ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಅದಕ್ಕೆ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಅವ್ರು ಇರ್ತಾರೆ. ಬಟ್ ಈ ಒಂದು ಡ್ರಾದಲ್ಲಿ ಅದು ಇರ್ಲಿಲ್ಲ. ಸೊ ನಮ್ಮ ನಮ್ಮ ಕೈಯಿಂದ ತಪ್ಪಾಗಿದೆ. ಇದಕ್ಕಿಂತ ಮುಂಚೆ ನಾವು ನಡೆದಂತ ಡ್ರಾ ನಡೆಸಿದಂತ ಡ್ರಾ ಅಲ್ಲಿ ಎಲ್ಲಾದ್ರೂ ನಮ್ಮ ಕಡೆಯಿಂದ ತಪ್ಪು ಯಾರಾದ್ರೂ ಪ್ರೂವ್ ಮಾಡಿದ್ರೆ, ವಿಡಿಯೋಗಳು ಲೈವ್ ಆಗಿದೆ, ಯೂಟ್ಯೂಬ್ ಚಾನಲ್ ನೋಡಬಹುದು, ಪ್ರೂವ್ ಮಾಡಿದ್ರೆ ಖಂಡಿತ ರೀಡ್ರಾ ನಡೆಸಲಿಕ್ಕೆ ನಾವು ಖಂಡಿತ ಬದ್ಧರಾಗಿರ್ತೇವೆ. ನಮ್ಮ ಗ್ರಾಹಕರ ನಂಬಿಕೆ ನಮಗೆ ಎಲ್ಲ important. Customer is the king. ಅವ್ರು ಇರೋದ್ರಿಂದನೇ ನಾವಿರುವಂತದ್ದು. ಸೊ ಅವರ ನಂಬಿ ಯಾವುದು?
ಮುಂದೆ ಆಗಲ್ಲ ಅಂತ ಹೇಗೆ ಹೇಳ್ತೀರಿ? ಮುಂದೆ ಆಗಲ್ಲ ಅಂತ ಹೆಂಗೆ ಶ್ಯೂರಿಟಿ ಕೊಡ್ತೀರಿ?
ಆ, ಖಂಡಿತ ನಾವು ಅದಕ್ಕೆ ಬೇಕಾಗಿರುವಂತಹ ಡಿಪಾರ್ಟ್ಮೆಂಟ್ ಗಳನ್ನ ಇನ್ನೂ ಸ್ಟ್ರಾಂಗ್ ಮಾಡ್ತೀವಿ. ನಮ್ಮ ಅಡ್ವೈಸರಿ ಬೋರ್ಡ್ ಅಲ್ಲಿ ಇಪ್ಪತ್ತು ಜನ ಇದ್ದಾರೆ, ಲೀಡರ್ಸ್ಗಳು ನಮ್ಮ ಪಾರ್ಟ್ನರ್ಸ್ ಗಳಾಗಿರ್ತಾರೆ, ಅವರು ಶೇರ್ ಹೋಲ್ಡರ್ಸ್ ಗಳಾಗಿರ್ತಾರೆ. ಪ್ರತಿಯೊಂದು ಡ್ರಾ ಸಂದರ್ಭದಲ್ಲೂ ಅವರನ್ನ ನಾವು ನಿಲ್ಲಿಸ್ತೀವಿ. ಅಂಡ್ ಪ್ರತಿ ನಾವು ಪಬ್ಲಿಕ್ ಅಲ್ಲೇನೆ ಡ್ರಾ ಮಾಡ್ತೀವಿ. ಅಲ್ಲಿ ನೂರು ಜನರನ್ನ ಸೇರಿಸಿ ಮಿನಿಮಮ್ ಇನ್ನು ಮುಂದೆ ಪ್ರತಿ ಡ್ರಾ ಕೂಡ ನಾವು ನೂರು ಜನ ಇಲ್ಲ ಅಂದ್ರೆ ನಾವು ಮಾಡಲ್ಲ. ನೂರು ಜನ ಗ್ರಾಹಕರಿಗೆ ಆಹ್ವಾನ ಮಾಡ್ತೀವಿ, ಅವರಿಗೆ ಒಂದು ಲಘು ಉಪಹಾರದ ವ್ಯವಸ್ಥೆ ಮಾಡ್ತೀವಿ, ಅವರ ಕೈಯಿಂದಲೇ ಅವರ ಕಣ್ಣು ಮುಂದೆ ನಡೆಸ್ತೀವಿ. ಅದು ಪಾರದರ್ಶಕವಾಗಿದೆ. ಅವ್ರು ಅಗ್ರಿ ಮಾಡಿದ್ರೆ, ಅಪ್ರೂವ್ ಮಾಡಿದ್ರೆ ಮಾತ್ರ ನಾವು ಕಂಟಿನ್ಯೂ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಅವ್ರು ಏನು ಕ್ರಮ ನಮ್ಮ ಮೇಲೆ ಕೈಗೊಳ್ತಾರೆ ಅಥವಾ ನಮಗೆ ಏನು ನಮ್ಮ ನಮ್ಮ ಹತ್ರ ಏನು ಮನವಿ ಮಾಡಿಕೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಇದರಲ್ಲಿ ಪ್ರೈಸ್ ಏನಿತ್ತು ಮತ್ತು ಯಾವಾಗಲೂ ಈ ಬೇರೆ ಬೇರೆ ಪ್ರೈಸ್ ಇರ್ತದಾ ಹೇಗೆ?